ಎಲ್ರಿಗೂ ನಮಸ್ಕಾರ. ಹಿಂದೆ ಹೇಳಿದ್ದೆ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನ ಅಂತ. ಅಂದರೆ ಸೇವೆ ತ್ಯಾಗದ ರೂಪದಲ್ಲಿ ಮಾಡತಕ್ಕಂತಹ ಕರ್ಮವು ಬಂಧವನ್ನು ಉಂಟು ಮಾಡುವುದಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ಒಂದು ನಿದರ್ಶನವನ್ನು ಹೇಳಬೇಕು ಅಂತಾದರೆ, ಮಹಾಭಾರತದಲ್ಲಿ ಒಂದು ಕಥೆ ಬರ್ತದೆ. ಒಂದು ಊರಿನಲ್ಲಿ ದೊಡ್ಡ ಕ್ಷಾಮ ಬರ್ತದೆ. ಕ್ಷಾಮ ಬಂದು ಊಟಕ್ಕೆ ಗತಿ ಇಲ್ಲದೆ ಇರುವಂತಹ ಒಂದು ಸ್ಥಿತಿ. ಆ ಸಮಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ಒಂದಷ್ಟು ಹಿಟ್ಟನ್ನು ಸಂಗ್ರಹ ಮಾಡಿಟ್ಟಿರ್ತಾನೆ. ಎಷ್ಟೋ ಸಮಯ ಆಯಿತು. ಒಂದು ದಿವಸ ಮಧ್ಯಾಹ್ನ ಊಟಕ್ಕೆ ಅನ್ನವನ್ನು ಮಾಡಿ ಬೇರೆ ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನು ಮಾಡಿ ತಯಾರು ಮಾಡಿಟ್ಟಿದ್ದಾನೆ. ಇನ್ನೇನು ಊಟ ಮಾಡಬೇಕು ಅಂತಾಗುವಾಗ ಅಲ್ಲಿಗೆ ಒಬ್ಬ ಅತಿಥಿ ಬರ್ತಾನೆ. ಅತಿಥಿ ಯಾವ ಯಾರು ಅಂತ ಕೇಳಿದ್ರೆ ಧರ್ಮದೇವತೆ. ಇವನನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರವಾಗಿ ಬರ್ತಾನೆ. ಬಂದು ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾನೆ. ಇವನು ತನ್ನ ಪಾಲಿನ ಊಟವನ್ನು ಅವನಿಗೆ ಬಡಿಸ್ತಾನೆ. ಅದರಿಂದ ಅವನಿಗೆ ಆ ಧರ್ಮದೇವತೆಗೆ ಸಂತೃಪ್ತಿ ಆಗುವುದಿಲ್ಲ. ಇನ್ನೂ ಬೇಕು ಅಂತ ಕೇಳುವಾಗ ತನ್ನ ಹೆಂಡತಿಯ, ಮಗನ, ಸೊಸೆಯ ಪಾಲಿನ ಎಲ್ಲ ದ್ರವ್ಯಗಳನ್ನು ಕೂಡ ಅವನಿಗೆ ಬಡಿಸ್ತಾನೆ. ಅದರಿಂದ ಆ ಧರ್ಮ ದೇವತೆಯು ಸಂತೋಷ ಪಡ್ತಾನಂತೆ, ಆಗ್ಲೇ ನನ್ನ ಹೊಟ್ಟೆ ತುಂಬಿಸಿದೆ ಅಂತ. ಆ ಪ್ರಕಾರವಾಗಿ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ತದನಂತರ ಆ ಧರ್ಮದೇವತೆಯು ಹೋದ ಮೇಲೆ ಆ ಜಾಗಕ್ಕೆ ಒಂದು ಮುಂಗುಸಿ ಬರ್ತದಂತೆ. ಮುಂಗುಸಿಯು ಬಂದು ಇವನೇನು ಆ ಅನ್ನ ಸಂತರ್ಪಣೆಯನ್ನು ಮಾಡುವಾಗ ಉದಕವನ್ನು, ನೀರನ್ನು ಭೂಮಿಗೆ ಬಿಟ್ಟಿದ್ದಾನೆ. ಕೃಷ್ಣಾರ್ಪಣ ವಸ್ತು ಅಂತ ಒಂದು ಅದನ್ನು ಸಮರ್ಪಣೆ ಮಾಡುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಯಾವುದೇ ಪೂಜೆ ಪುರಸ್ಕಾರಗಳಲ್ಲಿ ನೋಡಿದೆ ಕೊನೆಗೆ ಬ್ರಹ್ಮಾರ್ಪಣ ಅಂತ ಇರ್ತದೆ. ಬ್ರಹ್ಮಾರ್ಪಣವೋ ಕೃಷ್ಣಾರ್ಪಣವೋ ಎಲ್ಲವೂ ಕೂಡ ಅದು ಒಂದೇ, ಅದರಲ್ಲಿ ಏನು ಇದಿಲ್ಲ. ಭಗವಂತ ಹೇಳಿದ್ದಾನೆ ಎಲ್ಲವನ್ನು ಕೂಡ ನನಗೆ ಸಮರ್ಪಣೆ ಮಾಡಿ ಅಂತ, ಗೊತ್ತಾಯ್ತಾ? ಹಾಗೆ ಇನ್ನೊಂದು ರೀತಿಯಲ್ಲಿ ನಾವು ಚಿಂತನೆ ಮಾಡಿದಾಗ ಬ್ರಹ್ಮಾರ್ಪಣ ವಸ್ತು, ಬ್ರಹ್ಮನಿಗೆ ಪೂಜೆ ಇಲ್ಲ, ಆ ಪ್ರಕಾರವಾಗಿ ಸಮರ್ಪಣೆ ಮಾಡುವಂಥದ್ದು ಅವನಿಗೆ ಅಂತ ಹೇಳುವಂತಹ ಒಂದು ಕಲ್ಪನೆಯು ಕೂಡ ನಮ್ಮಲ್ಲಿದೆ. ಎಲ್ಲವೂ ಕೂಡ ಸ್ವಾಗತಾರ್ಹವಾದದ್ದೇ. ಆ ಪ್ರಕಾರವಾಗಿ ಅವನು ಬಿಟ್ಟಂತಹ ನೀರಿನಲ್ಲಿ ಬಂದು ಒಂದು ಮುಂಗುಸಿಯು ಹೊರಳಾಡ್ತದೆ. ಹೊರಳಾಡಿದಾಗ ಆ ಮುಂಗುಸಿಯ ಅರ್ಧ ಭಾಗ ಏನುಂಟು ಅದು ಚಿನ್ನವಾಗಿ ಹೋಯಿತು. ಅರ್ಧ ಮುಂಗುಸಿ ಏನಾಗಿ ಚಿನ್ನವಾಗಿ ಹೋಗ್ತದೆ. ಮುಂಗುಸಿಗೆ ಭಾರಿ ಸಂತೋಷ ಆಯಿತು. ಅದೇನು ಮಾಡ್ತದೆ, ನನ್ನ ಇನ್ನೊಂದು ಅರ್ಧ ಭಾಗ ಉಂಟಲ್ಲ ಅದೂ ಕೂಡ ಚಿನ್ನವಾಗಿ ಹೋಗಬೇಕು ಎಂಬ ಸಂಕಲ್ಪದೊಂದಿಗೆ ರಾಜ ಮಹಾರಾಜರುಗಳೆಲ್ಲ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿರ್ತಾರೆ. ಯಾವುದು ಅಗ್ನಿಷ್ಟೋಮ, ಅತಿರಾತ್ರ, ದರ್ಶಪೂರ್ಣಮಾಸ, ಅದೇ ರೀತಿಯಾಗಿ ಸೋಮಯಾಗ, ಇಂತಹ ಯಾಗ ಭೂಮಿಗೆ ಹೋಗಿ ಅಲ್ಲಿ ಯಾಗದ ಅಂತ್ಯದಲ್ಲಿ ಅವಭೃತ ಸ್ನಾನ ಅಂತ ಮಾಡ್ತಾರೆ. ನಮ್ಮ ಭಾಷೆಯಲ್ಲಿ ಹೇಳಿದಾದ್ರೆ ಓಕುಳಿ ಅಂತ. ಆ ನೀರಿನಲ್ಲಿ ಹೋಗಿ ಪುನಃ ಅದು ಸ್ನಾನವನ್ನು ಮಾಡ್ತದೆ. ಅಷ್ಟು ಮಾಡಿದರೂ ಕೂಡ ಅದರ ಇನ್ನೊಂದು ಅರ್ಧ ಭಾಗ ಚಿನ್ನವಾಗಿ ಹೋಗುವುದಿಲ್ಲ. ಆಶ್ಚರ್ಯ ಆಯ್ತು ಅದಕ್ಕೆ. ಅಲ್ಲಿ ಅವನು ಭೋಜನವನ್ನು ಮಾಡಿಸಿದ್ದು, ಆ ಒಂದು ನೀರಿನಲ್ಲಿ ಮಿಂದಂತಹ ನನ್ನ ಅರ್ಧ ಭಾಗ ಚಿನ್ನವಾಗಿ ಪರಿಣಮಿಸಿತು. ಆದರೆ ಇದು ಇಂತಹ ದೊಡ್ಡ ದೊಡ್ಡ ಯಾಗ ಯಜ್ಞಗಳನ್ನು ಮಾಡಿ ಅವಭೃತ ಸ್ನಾನವಾದಂತಹ ಈ ತೀರ್ಥದಲ್ಲಿ ಮಿಂದೆದ್ರೂ ಕೂಡ ನನ್ನ ಅರ್ಧ ಭಾಗ ಆಗ್ಲಿಲ್ಲಲ್ಲ ಅಂತ ಯೋಚನೆಯನ್ನು ಮಾಡುವಾಗ ಅದಕ್ಕೆ ಮನಸ್ಸಿಗೆ ಬಂತಂತೆ, ತ್ಯಾಗ ಸೇವಾರೂಪವಾಗಿ ಮಾಡಿದಂತಹ ಕರ್ಮ ಅತಿ ಉನ್ನತವಾದಂತಹ ಫಲವನ್ನು ಕೊಡ್ತದೆ ಅಂತ. ಅವನು ಮಾಡಿದ್ದೇನು ಅಂತ ಕೇಳಿದರೆ, ಆ ಒಬ್ಬ ವ್ಯಕ್ತಿ ಬಂದಂತಹ ಆ ಅತಿಥಿಯನ್ನು ತ್ಯಾಗ, ತನ್ ತಾನು ಉಣ್ಣಬೇಕಾದಂತಹ ಆಹಾರವನ್ನು ಉಣ್ಣದೆ ತಾನು ಉಪವಾಸದಿಂದಿದ್ದು ಎಲ್ಲವನ್ನು ಕೂಡ ಅವನಿಗೆ ಸಮರ್ಪಣೆ ಮಾಡಿದ್ದು, ತ್ಯಾಗದ ರೂಪದಿಂದ ಸೇವೆಯನ್ನು ಮಾಡಿದ್ದು, ಅದು ವಿಶೇಷವಾದಂತಹ ಫಲವನ್ನು ಕೊಡ್ತದೆ ಎಂಬಂತಹ ವಿಚಾರ ನಮಗೆ ಈ ಕಥೆಯಿಂದ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಆದಷ್ಟು ತ್ಯಾಗ, ಸೇವಾ ಮನೋರೂಪವಾದಂತಹ ಕರ್ಮಗಳನ್ನು ನಾವು ಮಾಡಬೇಕು ಅಂತ ಹೇಳುವಂಥದ್ದು ಗಮನಿಸಬೇಕಾದಂತಹ ವಿಚಾರ. ಹಾಗೆ ಇನ್ನೊಂದು ಕಡೆ ದೇವತೆಗಳನ್ನು ಕೂಡ ನಾವು ತೃಪ್ತಿಪಡಿಸಬೇಕು ಅಂತ ಹೇಳ್ತದೆ ಗೀತೆ. ತೇ ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಹ. ಯಜ್ಞರೂಪವಾದಂತಹ ಕರ್ಮವನ್ನು ಯಾಕೆ ಭಗವಂತ ಸೃಷ್ಟಿ ಮಾಡಿದ ಅಂತ ಕೇಳಿದರೆ, ಮನುಷ್ಯರು ಅದರಿಂದ ತಮಗೆ ಬೇಕಾದದ್ದನ್ನೆಲ್ಲವನ್ನು ಕೂಡ ಪಡೆದುಕೊಳ್ಳಿ ಅಂತ. ಅದಕ್ಕೆಲ್ಲ ನಾವು ಇಷ್ಟೆಲ್ಲ ಪೂಜೆಗಳನ್ನು ಮಾಡ್ತೇವೆ, ಹೋಮಗಳನ್ನು ಮಾಡ್ತೇವೆ, ಯಾಕೆ? ನನ್ನ ಅರಿಷ್ಟಗಳು ಪರಿಹಾರ ಆಗಲಿ, ನನಗೆ ಸುಖ ಪ್ರಾಪ್ತಿಯಾಗಲಿ ಅಂತ ಹೇಳುವಂತಹ ಒಂದೇ ಒಂದು ಉದ್ದೇಶ. ದುಃಖವನ್ನು ಪಡಲಿಕ್ಕೆ ಯಾರಿಗೂ ಕೂಡ ಇಚ್ಛೆ ಇಲ್ಲ. ಸುಖ ಎಲ್ ಸುಖಕ್ಕೆ ಎಲ್ಲರೂ ಕೂಡ ಅಪೇಕ್ಷಿತರಾಗಿದ್ದಾರೆ, ಗೊತ್ತಾಯ್ತು? ಅದಕ್ಕೋಸ್ಕರವಾಗಿ ಇಷ್ಟನ್ನೆಲ್ಲ ನಾವು ಮಾಡ್ತೇವೆ. ಇದಕ್ಕೋಸ್ಕರ ಭಗವಂತ ಇಷ್ಟೆಲ್ಲ ಯಾಗ ಯಜ್ಞಗಳನ್ನು ಸೃಷ್ಟಿ ಮಾಡಿ ನಮಗೆ ಕೊಟ್ಟಿದ್ದಾನೆ. ಮನುಷ್ಯರೇ, ನೀವು ಈ ಯಾಗ ಯಜ್ಞಗಳ ಮೂಲಕ, ಪೂಜೆಗಳ ಮೂಲಕ ದೇವತೆಗಳನ್ನು ತೃಪ್ತಿಪಡಿಸಿ ಮತ್ತೆ ದೇವತೆಗಳು ನಿಮಗೆ ಬೇಕಾದದ್ದನ್ನೆಲ್ಲವನ್ನು ಕೂಡ ಅನುಗ್ರಹಿಸ್ತಾರೆ ಅಂತ. ಈ ಒಂದು ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಹ ಪರಸ್ಪರಂ ಭಾವಯಂತ ಶ್ರೇಯಃ ಪರಮವಾಪ್ಸ್ಯಥ ಅಂತ ಗೀತೆಯ ಮಾತೆ ಇದು ಸಹ. ಗೀತೆಯನ್ನು ಬಿಟ್ಟು ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಅದ್ರಲ್ಲಿ ಅದರಲ್ಲಿ ಇರುವಂಥದ್ದೇ ಮೂರು ವಿಭಾಗ, ಕರ್ಮ, ಜ್ಞಾನ ಮತ್ತೆ ಭಕ್ತಿ ಅಂತ ಹೇಳುವಂಥದ್ದು. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಕರ್ಮವೇ.
ಮೊದಲಿಗೆ ಹೇಳ್ತಾ ಇರುವಂಥದ್ದು ಭಗವಂತ ಕರ್ಮ ಕರ್ಮವನ್ನೇ, ಗೊತ್ತಾಯ್ತಾ? ಆ ಪ್ರಕಾರವಾಗಿ ಆ ದೇವತೆಗಳನ್ನು ತೃಪ್ತಿಪಡಿಸಿ ನಾವು ನಮ್ಮ ಇಚ್ಛೆಗಳನ್ನು ಕೂಡ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇಂತಹ ಒಂದು ಯಜ್ಞದ ರೂಪವನ್ನು ಕೂಡ, ಅದೇ ನಾನು ಹೇಳಿದ್ದಲ್ಲ, ಯಜ್ಞ ಅಂತ ಹೇಳಿದರೆ ನಾವು ಒಂದೇ ಅರ್ಥವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದರ ವ್ಯಾಪ್ತಿ ಬಹಳ ವಿಶಾಲವಾದದ್ದು. ಪೂಜೆಯೂ ಕೂಡ ಒಂದು ಯಜ್ಞ, ಯಾಗ ಯಜ್ಞಗಳು ಕೂಡ ಒಂದು ಕರ್ಮ. ಅದೇ ರೀತಿಯಾಗಿ ಸೇವಾ ಮತ್ತೆ ತ್ಯಾಗ ಮನೋರೂಪವಾದಂತಹ ಒಂದು ಏನು ಆಚರಣೆಯು ಕೂಡ ಕರ್ಮ. ಎಲ್ಲವೂ ಕೂಡ ಕರ್ಮದ ವ್ಯಾಪ್ತಿಯಲ್ಲಿ ನಾವು ಬರ್ತದೆ. ಆದರೆ ಅದು ಯಾವುದು ಸತ್ಕರ್ಮ ಯಾವುದು ದುಷ್ಕರ್ಮ ಅಂತ ನಾವು ಶಾಸ್ತ್ರದ ಪ್ರಮಾಣದ ಮೂಲಕವಾಗಿ ತಿಳಿದುಕೊಳ್ಳಬೇಕು ಅಂತ ಹೇಳುವಂಥದ್ದು ಗಮನಿಸಬೇಕಾದಂತಹ ವಿಚಾರ. ಇಷ್ಟೆಲ್ಲ ಕರ್ಮದ ಬಗ್ಗೆ ನಾನು ತಿಳಿಸಿದೆ, ಒಂದಷ್ಟು ವಿಚಾರ ಅಷ್ಟೇ, ಇನ್ನೂ ಹೋಗ್ತಾ ತುಂಬ ಉಂಟು. ಆಚಾರ್ಯ ಶಂಕರರಂತೂ ಭಗವದ್ಗೀತಾ ಭಾಷ್ಯದಲ್ಲಿ ತುಂಬ ಅದರ ಬಗ್ಗೆ ಹೇಳಿದ್ದಾರೆ. ಕರ್ಮ, ವಿಕರ್ಮ, ಅಕರ್ಮ ಎಂಬುದಾಗಿ ಒಂದಷ್ಟು ವಿಭಾಗಗಳನ್ನು ಮಾಡ್ತಾರೆ. ಅದನ್ನೆಲ್ಲ ಹೇಳಿದರೆ ಅದು ಭ್ರಾಂತಿಗೆ ಕಾರಣವಾಗಬಹುದು. ನಾವೆಲ್ಲ ಸಾಮಾನ್ಯ ಮನುಷ್ಯರು, ಅದಕ್ಕೋಸ್ಕರವಾಗಿ ನಾನು ಆಡು ಭಾಷೆಯಲ್ಲೇ ಈ ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇನ್ನು ಕರ್ಮದ ಫಲವನ್ನು ನಾವು ಅನುಭವಿಸುವಂಥದ್ದು ಅಂತ ಬಹಳ ಮುಖ್ಯವಾದದ್ದು. ಒಂದು ಕಡೆ ಹೇಳ್ತಾರೆ, ತ್ರಿಭಿರ್ವರ್ಷೈಹಿ ತ್ರಿಭಿರ್ಮಾಸೈಹಿ ತ್ರಿಭಿಃ ಪಕ್ಷೈಹಿ ತ್ರಿಭಿರ್ದಿನೈಹಿ ಅತ್ಯುತ್ಕಟೈಹಿ ಪುಣ್ಯ ಪಾಪೈಹಿ ಇಹೈವ ಫಲಮಶ್ನುತೆ ಅಂತ. ಮೂರು ವರ್ಷ ಆಗ್ಲಿ, ಮೂರು ಮಾಸ ಆಗ್ಲಿ, ಮೂರು ಪಕ್ಷ ಆಗ್ಲಿ, ಮೂರು ದಿವಸ ಆಗ್ಲಿ, ಗೊತ್ತಾಯ್ತಾ? ಆ ಕರ್ಮದ ಫಲವನ್ನು ನಾವು ಇಹೈವ ಈಗಲೇ ಅನುಭವಿಸ್ತೇವೆ ಅಂತ. ಆದ್ರೆ ನಮ್ಮಲ್ಲೊಂದು ಮಾತುಂಟು, ಈ ಜನ್ಮದಲ್ಲಿ ಆಗದಿದ್ರೆ ಬರುವ ಜನ್ಮದಲ್ಲಿ ಆದರು ಅಂತ, ಅಥವಾ ನಾವು ಮಾಡಿದ ಕರ್ಮ ಫಲವನ್ನು ನಮ್ಮ ಮಕ್ಕಳು ಅನುಭವಿಸ್ತಾರೆ ಅಂತ. ಏನಿಲ್ಲ, ನಾವು ಮಾಡಿದ್ದನ್ನು ಯಾವ ಜೀವಾತ್ಮವು ಕರ್ಮವನ್ನು ಮಾಡ್ತದೋ, ಅಂದ್ರೆ ಶರೀರದ ಮೂಲಕ, ಅದೇ ಆ ಕರ್ಮದ ಫಲವನ್ನು ಅನುಭವಿಸಬೇಕಾಗ್ತದೆ, ಅಥವಾ ಅನುಭವಿಸಲಿಕ್ಕೆ ಇನ್ನೊಂದು ದೇಹವನ್ನು ಇಟ್ಟುಕೊಂಡು ಬರಬೇಕಾಗ್ತದೆ. ಅದು ಹೇಗೆ ಅಂತ ನಮಗೆ ಒಂದು ಪ್ರಶ್ನೆ ಬರ್ಬೋದು, ಕರ್ಮದ ಫಲವನ್ನು ನಾವು ಹೇಗೆ ಅನುಭವಿಸುವುದು ಅಂತ. ಇದಕ್ಕೆ ಸಣ್ಣ ಒಂದು ಉದಾಹರಣೆ ಹೇಳುವುದು ಅಂತಾದ್ರೆ, ಒಂದು ತೋಟ, ಒಂದು ತೋಟದಲ್ಲಿ ಒಂದು ಮಾವಿನ ಮರ, ಮಾವಿನ ಮರದಲ್ಲಿ ಮಾವಿನ ಹಣ್ಣು ಬಿಟ್ಟಿದೆ. ಕಣ್ಣು ಮಾವಿನ ಹಣ್ಣನ್ನು ನೋಡ್ತದೆ. ಕಣ್ಣಿಗೆ ಮಾವಿನ ಹಣ್ಣನ್ನು ಹೋಗಿ ತೆಗಿಲಿಕ್ಕೆ ಆಗ್ತದ? ಆಗುದಿಲ್ಲ. ದೂರದಿಂದ ನೋಡಿದೆ, ಕಾಲುಗಳ ಮೂಲಕ ನಡೆದುಕೊಂಡು ಹೋಗ್ತದೆ. ಕಾಲು ನಡೀತು ಅಂತ ಕಾ ಮಾವಿನ ಹಣ್ಣನ್ನು ತೆಗಿಲಿಕ್ಕೆ ಕಾಲಿನಿಂದ ಸಾಧ್ಯ ಇಲ್ಲ, ಕೈ ಬೇಕು. ಕೈ ಏನು ಮಾಡ್ತದೆ? ಮಾವಿನ ಹಣ್ಣನ್ನು ತೆಗೀತು. ತೆಗೆದದ್ದಕ್ಕೆ ತೆಗೆದದ್ದು ಕೈ, ನಡೆದದ್ದು ಕಾಲು. ತಿನ್ಲಿಕ್ಕೆ ಕೈ ಕಾಲಿಂದ ಸಾಧ್ಯ ಉಂಟಾ? ತಿನ್ಲಿಕ್ಕೆ ಬಾಯಿಯೇ ಬೇಕು, ಹೌದಲ್ವ? ಬಾಯಿಯಲ್ಲದೆ ಬೇರೆ ಇಂದ್ರಿಯದಿಂದ ಆ ಮಾವಿನ ಹಣ್ಣನ್ನು ಸವಿಲಿಕ್ಕೆ ಸಾಧ್ಯ ಇಲ್ಲ. ಮಾವಿನ ಹಣ್ಣನ್ನು ಬಾಯಿ ತಿಂತದೆ. ತಿನ್ನುವಾಗ ತೋಟದ ಯಜಮಾನ ಬಂದು ಹಿಂದಿನಿಂದ ಬೆನ್ನಿಗೆ ಒಂದು ದೊಣ್ಣೆಯಿಂದ ಪೆಟ್ಟನ್ನು ಕೊಟ್ಟ.
ಪೆಟ್ಟು ತಿಂದದ್ದು ಯಾವುದು? ಬೆನ್ನು, ಏನು ಮಾಡಲಿಲ್ಲ, ಅದಾದ್ರೂ ತಿಂದದ್ದದು. ಪೆಟ್ಟು ಕೊಟ್ಟಾಗ ನೀರು ಬಂದದ್ದು ಕಣ್ಣಿನಲ್ಲಿ. ನೋಡಿ, ಯಾಕೆ ಕಣ್ಣಲ್ಲಿ ನೀರು ಬಂತು ಕೇಳಿದ್ರೆ, ಮೊದಲು ಆ ಮಾವಿನ ಹಣ್ಣನ್ನು ನೋಡಿದ್ದು ಕಣ್ಣು. ಆದ್ರಿಂದ ಕರ್ಮದ ಫಲ ಸುತ್ತಾಗಿ ಪುನಃ ಬಂದು ಕಣ್ಣಿನಲ್ಲೇ, ಕಣ್ಣಿನಲ್ಲಿ ನೀರು ಬರುವ ಮೂಲಕವಾಗಿ ಅದು ಅನುಭವಿಸಿತು ಅಂತ. ಅದರ ಮಧ್ಯದಲ್ಲಿ ಕೈ ಬಂದಿದೆ, ಕಾಲು ಬಂದಿದೆ, ಬೆನ್ನು ಹೊಡೆತ ತಿಂದಿದೆ, ಎಲ್ಲವೂ, ಬಾಯಿ ಅದನ್ನು ತಿಂದಿದೆ ಮಾವಿನ ಹಣ್ಣನ್ನು, ಎಲ್ಲವೂ ಕೂಡ. ಆದರೆ ಮೊದಲು ಆ ಮಾವಿನ ಹಣ್ಣನ್ನು ನೋಡಿದ್ದು ಕಣ್ಣು ಆದ ಕಾರಣ ಕೊನೆಗೆ ಬೆನ್ನಿಗೆ ಪೆಟ್ಟು ಬಿದ್ದಾಗ ನೀರು ಬಂದದ್ದು ಕಣ್ಣಿನಲ್ಲಿ. ಕರ್ಮದ ಫಲವು ತನ್ನ ವಿಳಾಸವನ್ನು ಮರೆಯುವುದಿಲ್ಲ ಅಂತ ಹೇಳುವಂಥದ್ದಕ್ಕೆ ಈ ಒಂದು ಉದಾಹರಣೆಯು ನಮಗೆ ಸಾಕ್ಷೀಭೂತವಾಗಿದೆ. ಹಾಗೆ ಇನ್ನೊಂದು, ಇದನ್ನು ನಾನು ಯಾಕೆ ಕಥೆಗಳ ಮೂಲಕ ಹೇಳ್ತೇನೆ ಅಂತ ಕೇಳಿದ್ರೆ, ನಮ್ಮ ಅಂತಃಪಟಲದಲ್ಲಿ ಅದು ಚಿರಸ್ಥಾಯಿಯಾಗಿ ಉಳಿತದೆ ಅಂತ ಹೇಳುವಂತಹ ಒಂದೇ ಒಂದು ಉದ್ದೇಶದಿಂದ. ಒಬ್ಬ ರಾಜ ಇದ್ದಂತೆ, ಅವನು ಮಂತ್ರಿಯನ್ನು ಆಯ್ಕೆ ಮಾಡುವ ಪ್ರಸಂಗ ಬಂತು. ಮೂರು ಜನ ಅವನ ಜೊತೆಯಲ್ಲಿ ಉಪ ಮಂತ್ರಿಗಳಾಗಿದ್ದರು. ಅವರಲ್ಲಿ ಪ್ರಧಾನ ಮಂತ್ರಿಯನ್ನು ಹೇಗೆ ಆರಿಸುವುದು ಅಂತ ಹೇಳುವಂತಹ ಪ್ರಶ್ನೆ. ಮೂವರು ಕೂಡ ಬುದ್ಧಿವಂತರೇ ಆಗಿದ್ದರು. ಮೂವರನ್ನು ಕೂಡ ಕರೀತಾನೆ ಒಂದು ಸರ್ತಿ ಆಯ್ಕೆ ಮಾಡುವಂತಹ ಪ್ರಸಂಗ ಬಂದಾಗ. ಒಂದು ಗೋಣಿ ಚೀಲವನ್ನು ಕೊಡ್ತಾನೆ ಮೂವರಿಗೂ ಕೂಡ ಒಂದೊಂದು. ನೀವು ಕಾಡಿಗೆ ಹೋಗಿ ಈ ಗೋಣಿ ಚೀಲದಲ್ಲಿ ಹಣ್ಣನ್ನು ತುಂಬಿಸಿಕೊಂಡು ಬನ್ನಿ ಅಂತ ಹೇಳಿದ ರಾಜ. ಇವರು ಮೂವರು ಕೂಡ ಬುದ್ಧಿವಂತರು. ಒಬ್ಬ ಏನ್ ಮಾಡಿದ, ಮೊದಲಿನ ಮಂತ್ರಿ, ನಾವೇನು ಹಣ್ಣು ತುಂಬಿಸಿದ್ರೆ ಅಥವಾ ಏನು ತುಂಬಿಸಿದ್ರು ಕೂಡ ರಾಜ ಏನಾದರೂ ನೋಡ್ತಾನ ಗೋಣಿ ಚೀಲವನ್ನು ತೆಗೆದು ಅಂತ ಯೋಚನೆಯನ್ನು ಮಾಡಿ ಮೊದಲಿಗೆ ಒಂದಷ್ಟು ಎಲೆಗಳನ್ನೆಲ್ಲ ಹಾಕಿದ, ಮತ್ತೆ ಅದರ ಮೇಲಿನಿಂದ ಸ್ವಲ್ಪ ಹಣ್ಣನ್ನು ತುಂಬಿಸಿಕೊಂಡು ತಯಾರಾದ. ಎರಡನೆಯ ಮಂತ್ರಿ ಏನು ಮಾಡಿದ ಕೇಳಿದ್ರೆ, ರಾಜ ಏನು ಖಂಡಿತವಾಗಿ ನೋಡುವುದಿಲ್ಲ ಅಂತ ಎಲ್ಲ ಕೊಳ್ತಂತಹ ಕೈಗೆ ಯಾವುದೆಲ್ಲ ಸಿಗ್ತದೆ ಹೋಗಿ ಒಳ್ಳೆಯ ಹಣ್ಣುಗಳನ್ನು ಯಾರು ಆರಿಸುದು, ಸುಮ್ಮನೆ ಕೆಲಸ ಇಲ್ಲ ಅಂತ ಆ ಕೈಗೆ ಸಿಕ್ಕಿದಂತಹ ಹಣ್ಣು ಕೊಳ್ತದ್ದನ್ನು ಎಲ್ಲವನ್ನು ಕೂಡ ಕೋಣಿಗೆ ತುಂಬಿಸಿದ. ಮೂರನೆಯವ ಏನು ಮಾಡಿದ ಕೇಳಿದ್ರೆ, ಸ್ವಲ್ಪ ನಿಯತ್ತಿದ್ದ ಮಾಮ, ರಾಜ ಹೇಳಿದ ಪ್ರಕಾರ ಒಳ್ಳೆ ಒಳ್ಳೆಯ ಹಣ್ಣುಗಳನ್ನು ಮಾತ್ರ ಆ ಗೋಣಿ ಚೀಲಕ್ಕೆ ತುಂಬಿಸಿದ. ಮೂವರು ತುಂಬಿಸಿಕೊಂಡು ರಾಜನ ಹತ್ರ ಬಂದರು. ನೀವು ಹೇಳಿದಂತಹ ಕೆಲಸವನ್ನು ಮಾಡಿದ್ದೇವೆ ಸ್ವಾಮಿ ಅಂತ ಹೇಳ್ತಾರೆ. ರಾಜ ಏನು ಮಾಡಿದ, ಸೈನಿಕರನ್ನು ಕರೆದು ಇವರು ಮೂವರನ್ನು ಕೂಡ ಜೈಲಿಗೆ ಹಾಕಿ ಅವರಿಗೆ ಯಾವುದೇ ಆಹಾರವನ್ನು ಕೊಡಬೇಡಿ ಅಂತ ಅಪ್ಪಣೆಯನ್ನು ಮಾಡಿದ. ಪರೀಕ್ಷೆ ಮಾಡಲಿಕ್ಕೋಸ್ಕರವಾಗಿ. ಪರೀಕ್ಷೆ ಯಾವ ರೀತಿಯಲ್ಲಿ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಜೀವನದಲ್ಲಿ, ಗೊತ್ತಾಯ್ತಾ? ನಿಜವಾಗಿ ಅಂತಹ ಮಂತ್ರಿಗಳಿಗೆ ಜೈಲುವಾಸದ ಅಗತ್ಯ ಇರಲಿಲ್ಲ. ಆದರೆ ಪ್ರಧಾನ ಮಂತ್ರಿಯನ್ನು ಆಯ್ಕೆ ಮಾಡುವಂತಹ ವಿಚಾರ, ಗೊತ್ತಾಯ್ತಾ? ಮಂತ್ರಿ ಅಂತ ಹೇಳಿದ್ರೆ ರಾಜನ ಚಕ್ಷುಸ್ಸು ಅಂತ ಹೇಳಿದ್ರೆ ಕಣ್ಣು ಇದ್ದ ಹಾಗೆ. ಅದಕ್ಕೋಸ್ಕರವಾಗಿ ಅವರಿಗೆ ಜೈಲಿಗೆ ಅಟ್ಟಿದ. ಒಂದು ಹದಿನೈದು ದಿವಸ ಆಯಿತು, ಬಂದು ನೋಡಿದ ಆ ಮಂತ್ರಿಗಳನ್ನು. ಒಬ್ಬ ಮಂತ್ರಿ ಸತ್ತು ಹೋಗಿದ್ದಾನೆ.
ಈ ಕೊಳ್ತ ಹಣ್ಣನ್ನೆಲ್ಲ ಯಾರು ತುಂಬಿಸಿಟ್ಟಿದ್ದ ಅವನು ಸತ್ತೇ ಹೋಗಿದ್ದಾನೆ ಆ ಮಂತ್ರಿ. ಎರಡನೆಯ ಮಂತ್ರಿ ಯಾರಿದ್ದಾನೆ, ಸ್ವಲ್ಪ ಎಲೆಗಳನ್ನು ಹಾಕಿದ್ದ, ಮೇಲಿನಿಂದ ಸ್ವಲ್ಪ ಹಣ್ಣುಗಳನ್ನು ಹಾಕಿದ್ದ, ಅವನು ಅನಾರೋಗ್ಯ ಪೀಡಿತನಾಗಿದ್ದಾನೆ. ಮೂರನೆಯ ಮಂತ್ರಿ ಯಾರಿದ್ದಾನೆ, ಒಳ್ಳೆ ಒಳ್ಳೆ ಹಣ್ಣುಗಳನ್ನು ತುಂಬಿಸಿಟ್ಟವ, ಅವನು ಆರೋಗ್ಯವಂತನಾಗಿದ್ದಾನೆ. ಇದರ ಅರ್ಥ ಏನು ಕೇಳಿದರೆ, ತನ್ನ ಕರ್ಮದ ಫಲವನ್ನು ತಾನು ಅನುಭವಿಸಬೇಕು ಅಂತ. ಅವರು ಒಳ್ಳೆಯ ಹಣ್ಣುಗಳನ್ನೇ ತುಂಬಿಸಿಟ್ಟಿ ಇಡ್ತಿದ್ರೆ ಅದನ್ನು ತಿಂದು ಹದಿನೈದು ದಿವಸವೂ ಖಂಡಿತವಾಗಿ ಬದುಕಿರ್ಬೋದಿತ್ತು. ಆದರೆ ಇವರು ಏನು ಮಾಡಿದರು? ತಪ್ಪು ಮಾಡಿದರು, ದುಷ್ಕರ್ಮವನ್ನು ಮಾಡಿದರು. ಅದಕ್ಕೆ ಅವರಿಗೆ ಅದರ ಫಲವನ್ನು ಅನುಭವಿಸಬೇಕಾಯಿತು. ಮೂರನೆಯ ಮಂತ್ರಿ ಒಳ್ಳೆಯ ಹಣ್ಣುಗಳನ್ನು ಇಟ್ಟುಕೊಂಡ ಕಾರಣ ಅವನು ಅದನ್ನು ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ತಿಂದು ತನ್ನ ಆರೋಗ್ಯವನ್ನು ಉಳಿಸಿಕೊಂಡ. ಇದರಲ್ಲಿ ರಾಜನಿಗೆ ಗೊತ್ತಾಯಿತು ಇವನು ಯೋಗ್ಯನಾದವನು ಅಂತ. ಅವನನ್ನು ತನ್ನ ಪ್ರಧಾನ ಮಂತ್ರಿಯಾಗಿ ನೇಮಿಸಿದ. ತಾತ್ಪರ್ಯ ಇಷ್ಟೇ, ಕರ್ಮದ ಫಲ ಇವತ್ತಲ್ಲ ನಾಳೆ ನಾವು ಅನುಭವಿಸಲೇಬೇಕಾಗ್ತದೆ. ನಾವು ಏನೇ ಹೇಳ್ಬೋದು, ಇವತ್ತು ನಾನೊಂದು ಕೆಟ್ಟ ಕೆಲಸ ಮಾಡಿದ್ರೆ ಯಾರೂ ನೋಡಲಿಲ್ಲ, ಅಥವಾ ನನ್ನನ್ನು ಕೇಳುವವರು ಯಾರೂ ಇಲ್ಲ ಇತ್ಯಾದಿ ಅಹಂಕಾರಗಳಿಂದಲೂ ಕೂಡ ನಾವು ಮಾಡ್ಬೋದು. ಆದರೆ ಒಂದು ಏನು ಕಣ್ಣಿಗೆ ಕಾಣದೇ ಇರತಕ್ಕಂತಹ ಒಂದು ಏನು ಆ ಫಲ ಅಂತ ಏನುಂಟು ಅದನ್ನು ಅನುಭವಿಸಲೇಬೇಕು, ಅದರ ಭೋಕ್ತೃಗಳು ನಾವು ಆಗಲೇಬೇಕು ಎಂಬಂತಹ ವಿಚಾರವನ್ನು ನಮಗೆ ಗೀತೆಯು ಹಾಗೂ ಶಾಸ್ತ್ರಗಳು ಬೇರೆ ಬೇರೆ ವಿಧಿಯಿಂದ ತಿಳಿಸ್ತಾ ಇದೆ. ಆ ಪ್ರಕಾರವಾಗಿ ನಾವು ಮುಖ್ಯವಾಗಿ ಮಾಡಬೇಕಾದದ್ದು ಈಶ್ವರಾರ್ಪಣ ಬುದ್ಧಿಯಿಂದ ಕರ್ಮವನ್ನು ಮಾಡಬೇಕು ಅಂತ ಗೊತ್ತಾಯ್ತಾ? ತನ್ನ ಮಾಡಿದ್ದರಿಂದ ಎಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು ಅಥವಾ ಭಗವಂತನ ಸಂಕಲ್ಪದಲ್ಲಿ ಕರ್ಮವನ್ನು ಮಾಡುವಂಥದ್ದು. ಹೀಗೆಲ್ಲ ಮಾಡಿದಾಗ ಕರ್ಮ ಬಂಧಕ್ಕೆ ನಾವು ಒಳಗಾಗುವುದಿಲ್ಲ ಅಂತ ಹೇಳುವಂತಹ ವಿಚಾರಗಳನ್ನು ಭಗವಂತ ಗೀತೆಯಲ್ಲಿ ಬೇರೆ ಬೇರೆ ನಿದರ್ಶನಗಳ ಮೂಲಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಹೀಗೆ ಕರ್ಮಗಳ ವಿಭಾಗಗಳಲ್ಲಿ ನಾವು ತುಂಬ ವ್ಯತ್ಯಾಸಗಳನ್ನು ಕಾಣಬಹುದು. ಒಂದು ರೀತಿಯಲ್ಲಿ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ ಅಂತ ನಮಗೆ ಒಂದು ವಿಭಾಗ ಕಾಣ್ಬೋದು. ನಿತ್ಯವೂ ಕೂಡ ಮಾಡತಕ್ಕಂತಹ ಕರ್ಮ, ಸಂಧ್ಯಾವಂದನೆ, ದೇವರ ಪೂಜೆ ಇತ್ಯಾದಿಗಳು. ನೈಮಿತ್ತಿಕ ಒಂದು ನಿಮಿತ್ತವನ್ನು ಇಟ್ಟುಕೊಂಡು ಮಾಡುವಂತಹ ಕರ್ಮ. ಈಗ ಗ್ರಹಣ ಬಂತು, ಗ್ರಹಣದ ಉದ್ದೇಶದಿಂದ ಮಾಡುವಂತಹ ಒಂದು ಅನುಷ್ಠಾನಾದಿಗಳು, ಅದು ನೈಮಿತ್ತಿಕ ಕರ್ಮ. ಕಾಮ್ಯ ಕರ್ಮ ಅಂತ ಹೇಳಿದ್ರೆ ಯಾವುದೋ ಒಂದು ಕಾಮನೆಯನ್ನು ಇಟ್ಟುಕೊಂಡು ಮಾಡತಕ್ಕಂತಹ ಕರ್ಮ. ಹೀಗೆಲ್ಲ ವಿಭಾಗಗಳನ್ನು ಮಾಡಿ, ಇದರ ಬಗ್ಗೆ ನಾನು ಹೆಚ್ಚು ಹೇಳುವುದಿಲ್ಲ. ನಾವು ಅನುಭವಿಸುವಂತಹ ಕರ್ಮ ಏನುಂಟು, ನಾವೇನು ಹೇಳ್ತೇವೆ, ನಾವು ಮಾಡಿದಂತಹ ಕರ್ಮದ ಫಲವನ್ನು ನಾವೇ ಅನುಭವಿಸಬೇಕು ಅಂತ. ಅದಕ್ಕೆ ಅನುಗುಣವಾಗಿ ಎರಡು ರೀತಿಯ ವಿಭಾಗಗಳನ್ನು ಕಾಣಬಹುದು ನಾವು. ಒಂದು ಪ್ರಾರಬ್ಧ ಕರ್ಮ, ಇನ್ನೊಂದು ಸಂಚಿತ ಕರ್ಮ ಅಂತ.
ಪ್ರಾರಬ್ಧ ಕರ್ಮ ಅಂತ ಹೇಳಿದರೆ ಏನು? ಈಗ ಏನು ನಾವು ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದ್ದೇವೆ, ಇದನ್ನು ಪ್ರಾರಬ್ಧ ಕರ್ಮ ಅಂತ ಹೇಳ್ತಾರೆ. ಅದನ್ನು ಕೂಡ ನಾವು ಹೇಳ್ತೇವೆ, ನಮಗೆ ಶಬ್ದದ ಅರ್ಥ ಗೊತ್ತಿಲ್ಲ ಅಷ್ಟೇ, ಗೊತ್ತಾಯ್ತಾ? ನನ್ನ ಪ್ರಾರಬ್ಧ ಮರ ಏನು ಮಾಡಿದೇನೋ ಏನೋ ಅಂತ ನಾವು ಹೇಳ್ತೇವೆ. ಅಂದ್ರೆ ಈಗ ನಮಗೆ ಫಲವನ್ನು ಕೊಡ್ತಾ ಇರುವಂಥದ್ದು, ಹಿಂದೆ ನಾವು ಮಾಡಿದಂತಹ ಕರ್ಮದ ಫಲ ಈಗ ಕೊಡ್ಲಿಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಅದನ್ನು ಪ್ರಾರಬ್ಧ ಅಂತ ಹೇಳ್ತಾರೆ. ಈ ಪ್ರಾರಬ್ಧ ಕರ್ಮವನ್ನು ನಾವು ಅನುಭವಿಸಲೇಬೇಕು. ಇನ್ನೊಂದು ಸಂಚಿತ ಕರ್ಮ ಅಂತ ಉಂಟು. ಸಂಚಿತ ಕರ್ಮ ಅಂತ ಹೇಳಿದ್ರೆ ಹಿಂದಿನ ಎಷ್ಟೋ ಜನ್ಮದಲ್ಲಿ ಮಾಡಿದಂತಹ ಕರ್ಮದ ಫಲ ಒಂದು ಸ್ಟಾಕ್ ಸ್ಟಾಕ್ ರೂಪದಲ್ಲಿದೆ, ಅದೆಲ್ಲವೂ ಕೂಡ ಆ ಸಂಚಿತವಾಗಿದೆ. ಅದು ಇನ್ನು ಮುಂದೆ ಒಂದು ದಿವಸ ಅದು ಫಲವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ, ಗೊತ್ತಾಯ್ತಾ? ಫಲವನ್ನು ಕೊಡದೆ ಅದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಾ? ಆ ಪ್ರಕಾರವಾಗಿ ಈ ಪ್ರಾರಬ್ಧ ಕರ್ಮ ಮತ್ತೆ ಸಂಚಿತ ಕರ್ಮ ಅಂತ. ಈ ಪ್ರಾರಬ್ಧ ಕರ್ಮವನ್ನು ಜ್ಞಾನಿಯಾದವನು ಕೂಡ ಅನುಭವಿಸಲೇಬೇಕು. ಈಗ ಒಬ್ಬನಿಗೆ ಜೀವನ್ ಮುಕ್ತ, ಜೀವನ್ ಮುಕ್ತ ಅಂತ ಹೇಳಿದ್ರೆ ಏನು? ಅವನಿಗೆ ಆ ಜೀವ ಇರುವಾಗಲೇ ಜ್ಞಾನ ಬಂದಿದೆ ಅಂತ ತಿಳ್ಕೊಳ್ಳುವ. ಜೀವ ಬಂದಾಗಲೇ ಅವನಿಗೆ ಜ್ಞಾನ ಬಂದಿದೆ ಅಂತ ಆದ ಕೂಡಲೇ ಅವನು ಶರೀರವನ್ನು ಬಿಟ್ಟು ಹೋಗುವುದಿಲ್ಲ, ಅವನಿಗೆ ಮರಣ ಬರುವುದಿಲ್ಲ. ಯಾಕೆ? ಪ್ರಾರಬ್ಧ ಕರ್ಮವನ್ನು ಅವನು ಅನುಭವಿಸ್ತಾ ಇರ್ತಾನೆ. ಪ್ರಾರಬ್ಧ ಕರ್ಮದ ಫಲ ಮುಗಿಯುವವರೆಗೆ ಅವನು ಶರೀರವನ್ನು ಇಟ್ಟುಕೊಂಡಿರ್ತಾನೆ. ಪ್ರಾರಬ್ಧ ಕರ್ಮದ ಫಲ ಮುಗಿದ ಮೇಲೆ ಅವನು ಮರಣವನ್ನು ಹೊಂದುತ್ತಾನೆ. ಅಂದ್ರೆ ತಾತ್ಪರ್ಯ ಏನು? ಜೀವನ್ ಮುಕ್ತನಾದರೂ ಕೂಡ ಪ್ರಾರಬ್ಧ ಕರ್ಮದ ಫಲವನ್ನು ಅನುಭವಿಸಬೇಕಾಗ್ತದೆ. ಹಾಗಾದ್ರೆ ಸಂಚಿತ ಕರ್ಮ, ಸಂಚಿತ ಕರ್ಮವನ್ನು ನಾವು ಅನುಭವಿಸಲೇಬೇಕಾ ಕೇಳಿದ್ರೆ ಇಲ್ಲ. ಸಂಚಿತ ಕರ್ಮ ಫಲವನ್ನು ಕೊಡ್ಲಿಕ್ಕೆ ಪ್ರಾರಂಭ ಆಗದೇ ಇರುವುದರಿಂದ ಜ್ಞಾನೋತ್ಪಾದನೆ ಆದ ಕೂಡಲೇ ಅಥವಾ ಜ್ಞಾನೋತ್ಪತ್ತಿ ಆದ ಕೂಡಲೇ ಆ ಸಂಚಿತ ಕರ್ಮಗಳೆಲ್ಲವೂ ಕೂಡ ಏನಾಗ್ತದೆ, ಅದು ನಾಶವಾಗಿ ಹೋಗ್ತದೆ. ಅದನ್ನೇ ಭಗವಂತ ಹೇಳಿದ್ದು, ಜ್ಞಾನಾಗ್ನಿ ಸರ್ವಕರ್ಮಾಣ ಭಸ್ಮಸಾತ್ ಕುರುತೆ ತಥಾ. ಜ್ಞಾನಾಗ್ನಿ ಅಂತ ಹೇಳುವಂತಹ ಒಂದು ಅಗ್ನಿ ಏನಿದೆ ಅದು ಎಲ್ಲ ಕರ್ಮಗಳನ್ನು ಕೂಡ, ಅಂದ್ರೆ ಸಂಚಿತ ಕರ್ಮಗಳನ್ನು ಅಂತ ಅರ್ಥ, ಸಂಚಿತ ಕರ್ಮಗಳನ್ನು ಕೂಡ ಭಸ್ಮ ಮಾಡಿ ಬಿಡುತ್ತದೆ ಅಂತ. ಈಗ ಉದಾಹರಣೆಗೆ ಹೇಳುವುದಾದ್ರೆ, ಒಬ್ಬ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಬಿಡ್ಲಿಕ್ಕೆ ಹೊರಟಿದ್ದಾನೆ, ಬಿಟ್ಟಿದ್ದಾನೆ, ಒಂದು ಬಾಣವನ್ನು ಬಿಟ್ಟಿದ್ದಾನೆ ಒಬ್ಬರ ಮೇಲೆ, ಗೊತ್ತಾಯ್ತಾ? ಆ ಬಾಣ ತನ್ನ ವೇಗ ಇರುವಷ್ಟು ಹೊತ್ತು ಹೋಗಿ ಅದು ಯಾರಿಗೆ ತಲುಪಬೇಕೋ ಅವರಿಗೆ ತಲುಪ್ತದೆ. ಬಿಟ್ಟ ಮೇಲೆ ಬಿಟ್ಟವನಿಗೆ ಛೆ ಅದು ನಾನು ಬಿಟ್ಟ ತಪ್ಪಾಯಿತು, ಅವನ ಪ್ರಾಣ ವಿಯೋಗ ಆಗ್ತದಲ್ಲ ಅಂತ ಎಣಿಸಿದ್ರೆ ಪ್ರಯೋಜನ ಇಲ್ಲ. ಅದು ಬಿಟ್ಟಾಗಿದೆ, ಅದು ಹೋಗಿ ಹೊಡೆದೇ ಹೊಡಿತದೆ ಆ ಬಾಣ. ಆದರೆ ಬತ್ತಳಿಕೆಯಲ್ಲಿ ಒಂದಷ್ಟು ಬಾಣಗಳಿವೆ, ಇನ್ನು ಮುಂದೆ ಬಿಡ್ಲಿಕ್ಕೆ ಇರುವಂಥದ್ದು. ಆಗ ಅವನಿಗೆ ಕಂಡಿತು, ಶೇ ಇದು ಬೇಡ ಅಂತ ಅವನ ಮನಸ್ಸಿಗೆ ಬಂದರೆ ಆ ಬಾಣಗಳನ್ನೆಲ್ಲವನ್ನು ಕೂಡ ತೆಗೆದು ನೆಲ ಮೇಲೆ ನೆಲದ ಮೇಲೆ ಹಾಕಬಹುದು. ಈ ಆ ಬಾಣಗಳು ಏನಿದೆ ಅದು ಸಂಚಿತ ಕರ್ಮ, ಅದನ್ನು ಬಿಡಲಿಕ್ಕೆ ಸಾಧ್ಯ ಉಂಟು. ಆದರೆ ಪ್ರಾರಬ್ಧ ಕರ್ಮ, ಈ ಹೊರಟಂತಹ ಬಾಣ ಉಂಟಲ್ಲ ಅದು ಪ್ರಾರಬ್ಧ ಕರ್ಮ, ಅದು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿಗೆ ಮುಟ್ಟಿಯೇ ಮುಟ್ಟುತ್ತದೆ. ಹೀಗೆ ಪ್ರಾರಬ್ಧ ಕರ್ಮ ಮತ್ತು ಸಂಚಿತ ಕರ್ಮ ಅಂತ ನಾವು ಏನೀಗ ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದ್ದೇವೆ ಇದು ಪ್ರಾರಬ್ಧ ಕರ್ಮ. ಹೀಗೆ ಇನ್ನು ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪ ಕರ್ಮದ ಫಲ ಇದೆ, ಅದನ್ನು ಸಂಚಿತ ಕರ್ಮ ಅಂತ ಹೇಳ್ತಾರೆ. ಹೀಗೆ ತುಂಬ ಬೇರೆ ಬೇರೆ ವಿಭಾಗಗಳನ್ನು ನಾವು ಕರ್ಮದ ವಿಷಯದಲ್ಲಿ ಕಾಣಬಹುದು. ಇವತ್ತು ಇಷ್ಟು ವಿಷಯಗಳನ್ನು ನಿಮ್ಮೆದುರು ಪ್ರಸ್ತುತಪಡಿಸ್ತಾ ನನ್ನ ಮಾತುಗಳನ್ನು ಕೃಷ್ಣಾರ್ಪಣ ಮಸ್ತು ಅಂತ ಮುಗಿಸ್ತೇನೆ.